ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಾ ಇರೋದು. ನಾನಿಲ್ಲಿ 10 ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ, ಕಾಫಿ, ಟೀ ಎಲ್ಲ ಆಗಿತ್ತು. ಅಷ್ಟರ ಮೇಲೆ ಈ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ ರೇಷನ್ದು. ಆವಾಗ ಕೊತ್ತಂಬರಿ ಕಾಳು ಹುಳ ಆಗಿಬಿಟ್ಟಿತ್ತು. ನುಸಿ ಥರದ್ದು ಹುಳ ಬರುತ್ತಲ್ಲ ಚಿಕ್ಕ ಚಿಕ್ಕದಾಗಿ, ಆ ಥರ ಹುಳ ಆಗಿಬಿಟ್ಟಿತ್ತು. ಅಂದರೆ ಒಂದು ಅರ್ಧ ಕೆಜಿಯಷ್ಟು ತರಿಸಿಟ್ಕೊಂಡಿದ್ದೆ ನಾನು, ಸಾಂಬಾರು ಪುಡಿ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು. ರೆಡಿ ಸಾಂಬಾರು ಪುಡಿ ಭಾಳ ಇತ್ತು, ಜಾಸ್ತಿ ಇತ್ತು, MTR packet ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಹಂಗಾಗಿ ಅದು ಅಲ್ಲೇ ಹುಳ ಆಗಿಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಗಾಳಿ ಗಿಡನ ಹೊರಗೆ ನೋಡೋಣ, ಕಡಿಮೆ ಆಗುತ್ತೇನೋ ಅಂತೇಳಿ ಇಟ್ಟೆ. ಒಂದು 2 ದಿನ ಏನೋ ಇಟ್ಟು ನೋಡಿದೆ, ಬಟ್ ಕಡಿಮೆ ಆಗೋದೇನು ಕಾಣಲಿಲ್ಲ. ನೋಡಿ ಅಲ್ಲಿ ಹುಳ ಹರಿದಾಡ್ತಿದೆ, ಕಡಿಮೆ ಆಗಲಿಲ್ಲ. ಹಂಗಾಗಿ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಒಂದು ಬುಟ್ಟಿಗೆ ಮಣ್ಣು ಹಾಕಿ ಆ ಮಣ್ಣಲ್ಲಿ ಕೊತ್ತಂಬರಿ ಕಾಳು ಚೆಲ್ಲಿದರೆ ಕೊತ್ತಂಬರಿ ಸೊಪ್ಪಾದರೂ ಬರುತ್ತೆ, ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಬೇಗ ಅಂಗಡಿಗೆ ಕೊಟ್ಟು ಕಳ್ಸಿದ್ರಾಯ್ತು ಅಂತ ಈ ಥರ ಐಡಿಯಾ ಮಾಡಿ ಹಾಗೆ ಗೋಡೆ ಮ್ಯಾಗ ಇಟ್ಟಿದ್ದೆ. ಅಲ್ಲಿ ಕಟ್ಟಿಬಿಟ್ಟು ನನ್ನ ಮಗಳು ನಾನು ಒಳಗೆ ಹೋಗೋಷ್ಟೊತ್ತಿಗೆ ಎಲ್ಲ ತೊಗೊಂಡು ಚೆಲ್ಲಿ ಚಪಾತಿ ಮಾಡಿಬಿಟ್ಟಿದ್ಲು. ಆಮೇಲೆ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿಟ್ಟು ಬಂದೆ. ಹಾಗೆ ಇಲ್ಲಿ ಮಧ್ಯಾಹ್ನ ಆಗಿತ್ತು. ರೊಟ್ಟಿ ಕೊಟ್ಟು ಕಳಿಸಿದ್ರು ಅಂಗಡಿಯಿಂದ, ಬಿಸಿ ರೊಟ್ಟಿನ. ಅವು ಕಲ್ಲು ಮಾಡಬೇಕಿತ್ತು ರೊಟ್ಟಿನ, ಫ್ಯಾನ್ ಗಾಳಿಗೆ ಹಾಕಿ ಹಾಕಿ ಕಲ್ಲು ಮಾಡಬೇಕು ಅಂತೇಳಿ ಕೊಟ್ಟು ಕಳಿಸಿದ್ರು, ಅದಕ್ಕೆ ಹಾಕಿದ್ದೆ. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿದೆ ಎಲ್ಲ. 2 ದಿನದ ಬಟ್ಟೆ ಕೂಡ ಇಟ್ಕೊಂಡಿದ್ದೆ, ಒಗೆಯೋಕ್ಕೆ ಆಗಿರಲಿಲ್ಲ. ಎಲ್ಲ ಒಗೆದಾಕಿ ಕ್ಲೀನ್ ಮಾಡಿ ಸ್ವಲ್ಪ ಓಡಾಡ್ತಾಯಿದ್ದೆ. ಬಟ್ಟೆ ಸ್ವಲ್ಪ ಹಸಿ ಥರ ಆಗಿತ್ತು, ಹಾಗಾಗಿ ಒಣಗಲಿ ಗಾಳಿಗೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಹೊರಗೆ ಓಡಾಡ್ತಾಯಿದ್ದೆ. ತಂಪು ವಾತಾವರಣ, ಸ್ವಲ್ಪ ಈಗ ಮಳೆ ಬರೋ ಥರ ಆಗಿತ್ತು. ಸೊ ಹಂಗಾಗಿ ಒಳಗಡೆ ಬಂದೆ. ಇವಳನ್ನ ಮಲಗಿಸಿ ಹೋಗಿದ್ದೆ ನಾನು ಬಟ್ಟೆ ಒಗೆಯೋಕ್ಕೆ. ಇವಳಿನ್ನೂ ಮಲಗೇ ಇದ್ದಾಳೆ ನೋಡಿ, ಎದ್ದೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಪಡ್ಡು ಮಾಡಿದ್ದೆ ಅವತ್ತು. ಪಡ್ಡು ಮಧ್ಯಾಹ್ನ ನಾನು ಒಬ್ಬಳೇ ಇರ್ತೀನಲ್ವ, ಮತ್ತಿನ್ನು ಸಪ್ರೇಟ್ ಮಾಡ್ಕೊಳ್ಳೋದು ಅಂತೇಳಿ ತಿನ್ನೋಕ್ಕೆ ಪಡ್ಡೆ ಮಾಡ್ಕೊಂಡಿದ್ದೆ ಮಧ್ಯಾಹ್ನಕ್ಕೂ. ಸಾಯಂಕಾಲ ಈವ್ನಿಂಗು ನಮ್ಮ ತನುಷ್ ಸ್ಕೂಲಿಂದ ಬಂದಾದಮೇಲೆ ಅವನು ಸ್ವಲ್ಪ ಹೊತ್ತು ಒಂದು ಅವರ್ ಆಟಾಡೋಕೆ ಹೋಗಿದ್ದ. ಅಷ್ಟ್ರ ಮ್ಯಾಗೆ ಆಟ ಆಡಿ ಬಂದು ಮುಖ ತೊಗೊಂಡು ವಿಭೂತಿ ಎಲ್ಲ ಹಚ್ಕೊಂಡಾದಮೇಲೆ ಸಾಯಂಕಾಲ ಮಾಮೂಲಿ ಟೀ ಕುಡಿದು ಏನಾದ್ರು ಬಿಸ್ಕೆಟ್ ತಿಂದೆರಡು ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ಟೆಸ್ಟ್ ಇತ್ತು ಅವನಿಗೆ, ಓದ್ಸೋಣ ಅಂತೇಳ್ಬಿಟ್ಟು ಟೀ ಅದನ್ನು ಕುಡಿದ್ಬಿಟ್ಟು ಅವ್ನಿಗೆ ಓದ್ಸೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ನೈಟ್ ಅಡುಗೆದು ಏನು ಚಿಂತೆ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಇತ್ತು.
ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಶೇರ್, ಲೈಕು ನಮಗೂ ಮಾಡಿ, ಹುಬ್ಳಿ ಫ್ಯಾಮಿಲಿ ಬ್ಲಾಗಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಟೀ ಕಾಫಿ ಜೊತೆಗೆ ಏನಾದರೂ ತಿನ್ನೋಕ್ಕಿರಲೇಬೇಕು ಫ್ರೆಂಡ್ಸ್ ನನ್ನ ಮಗನಿಗೆ. ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಒಟ್ನಾಗ ಏನಾದರೂ ಒಂದು ಇರಬೇಕು, ಬಿಸ್ಕೆಟು ಬ್ರೆಡ್ಡು ಏನಾದರೂ ಇರಬೇಕು, ಎರಡರಲ್ಲಿ ಒಂದು. ಓಕೆ, ಇದು ಅದಾದಮೇಲೆ ಮಾರನೇ ದಿನ ಬೆಳಗ್ಗೆ ಫ್ರೆಂಡ್ಸ್ ಇದು. ಇಷ್ಟವರೆಗೂ ಏನು ನೋಡಿದರೆ ಅದೆಲ್ಲ ಸೋಮವಾರದ ಬ್ಲಾಗ್ ಫ್ರೆಂಡ್ಸ್. ಇಷ್ಟ್ರ ಮೇಲೆ ನೋಡ್ತಿರೋದು ಮಂಗಳವಾರದ ಬ್ಲಾಗು. ಬೆಳಗ್ಗೆ ನನ್ನ ಎಲ್ಲ ಬಾಗಿಲೆಲ್ಲ ಕೂಡಿಸಿ ಸಾರಿಸಿ ಎಲ್ಲ ಆದಮೇಲೆ ನನ್ನ ಮಗನಿಗೆ ಟೆಸ್ಟ್ ಇತ್ತು, ಸೈಕ್ಲಿಕ್ ಟೆಸ್ಟು. ಹಾಗಾಗಿ ಅವನಿಗೆ ಸ್ಟಡಿ ಮಾಡಿಸ್ತಾಯಿದ್ದೆ. ಇಂಗ್ಲೀಷು ಮತ್ತು ಮ್ಯಾಥ್ಸ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಎದ್ದೇಳಿಸಿ ಅವನ್ನ ಸ್ಟಡಿ ಮಾಡೋಕೆ ಕೂರಿಸಿದ್ದೆ. ಆಮೇಲೆ ಅವತ್ತಿನ ದಿನ ಇಡೀ ದಿನ ಬೋರು 10 ಗಂಟೆ ಮೇಲೆ ಅವನು ಹೋದ. ಅಷ್ಟ್ರ ಮೇಲೆ ಬೋರಿನವ್ರು ಬಂದಿದ್ದರು, ಬೋರ್ ತೆಗಿಯೋರು. ಪಕ್ಕಕ್ಕೆ ಜಾಗ ಇದೆ ಅಂದಿದ್ನಲ್ಲ, ಅಲ್ಲಿ ಬೋರ್ ತೆಗ್ಸಿದ್ರು. ಯಪ್ಪ, ದಿನ ಎಲ್ಲ ಸೌಂಡ್ ಕೇಳಿ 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 ಸಾಕಾಗೋಯ್ತು. ನೋಡಿ, ಕೆಸರು ಗೇಟ್ ಒಳಗೆಲ್ಲ ಬಂದಿದೆ. ಅದೆಲ್ಲ ಆದಮೇಲೆ ಎಲ್ಲ ಆಮೇಲೆ ಕ್ಲೀನ್ ಮಾಡಿದ್ರು ಅವರೇ. ಬೋರ್ ಹೊಡ್ಸೋದೆಲ್ಲ ಆದಮೇಲೆಲ್ಲ ಕ್ಲೀನ್ ಮಾಡಿ ಒಗತಿ ಮಾಡಿ ಹೋದರು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching. Please subscribe.